ಚೀಮಂಗಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಅರಕೆರೆ ಎನ್ ಶ್ರೀನಿವಾಸ್ ಆಯ್ಕೆ. ಶಿಡ್ಲಘಟ್ಟ ತಾಲೂಕಿನ ಚೀಮಂಗಳ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಅರಿಕೆರೆ ಎನ್ ಶ್ರೀನಿವಾಸ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 19 ಸದಸ್ಯ ಬಲ ಹೊಂದಿರುವ ಚೀಮಂಗಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನವು ಸಾಮಾನ್ಯ ವರ್ಗಕ್ಕೆ ಮೀಸಲು ನಿಗದಿಪಡಿಸಿದ್ದು, ಚುನಾವಣೆ ಪ್ರಕ್ರಿಯೆ ನಡೆಯಿತು. ಈ ಹಿಂದಿನ ಉಪಾಧ್ಯಕ್ಷ ರಾಜೀನಾಮೆ ಸಲ್ಲಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ಬಿಜೆಪಿ ಬೆಂಬಲಿತ ಎನ್ ಶ್ರೀನಿವಾಸ್ ಮಾತ್ರ ನಾಮಪತ್ರ ಸಲ್ಲಿಸಿದ ಕಾರಣ ಅವರ ಅವಿರೋಧ ಆಯ್ಕೆ ಘೋಷಿಸಲಾಯಿತು. ತಹಸೀಲ್ದಾರ್ ಗಂಗನಸಿಂಧು ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾದೇವಮ್ಮ, ಸದಸ್ಯರಾದ DM Saraswati, N Amrutha, Indramma, Nagaraj, Rajappa, N Murthy, Sumitra, Bhramaramba, PDO Tanveer Ahmed ಇನ್ನಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮೈಸೂರು ಪೇಟ.
ಉಪಾಧ್ಯಕ್ಷ ಚುನಾವಣೆಯನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತಹ ನಮ್ಮ ನೆಚ್ಚಿನ ತಹಸೀಲ್ದಾರ್ ಅವರು ಮೇಡಮ್ ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಪರವಾಗಿ ಅವರಿಗೆ ಒಂದು ಕಿರು ಸನ್ಮಾನವನ್ನು.
ಶೇಷಣ್ಣ ಮಂಜಣ್ಣ ಬಂದ, ಶೇಷಣ್ಣ ಮಂಜಣ್ಣ.
ಚೀಮಂಗಲ ಗ್ರಾಮ ಪಂಚಾಯತಿ ಎಲೆಕ್ಷನ್ ಅನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಚೀಮಂಗಲ ಗ್ರಾಮ ಪಂಚಾಯತಿ ಅಭ್ಯರ್ಥಿಯಾಗಿ ಶ್ರೀನಿವಾಸ್ ಎನ್ ಅವರು ನಾಮಪತ್ರವನ್ನು ಸಲ್ಲಿಸಿದರು. ಅವರಿಗೆ ಸೂಚಕರಾಗಿ ರಾಜಪ್ಪನವರು ಸಲ್ಲಿಕೆಯನ್ನು ಸಲ್ಲಿಸಿದರು. ಅವರ ಹೊರತು ಇನ್ಯಾವ ಯಾವ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿರುವುದಿಲ್ಲ. ಒಂದೇ ಅಭ್ಯರ್ಥಿಯಾಗಿರುವುದರಿಂದ ನಾವು ಆ ನಾಮಪತ್ರವನ್ನು ಸ್ವೀಕರಿಸಿದ್ದೇವೆ. ತದನಂತರ 2 ಗಂಟೆಗಳ ಕಾಲ ನಾವು ಕಾಲಾವಕಾಶವನ್ನು ಕೊಟ್ಟಿದ್ದೇವೆ. ಅದ ನಂತರ ನಾವು 10 ನಿಮಿಷ ಕಾಲಾವಕಾಶ ಕೊಟ್ಟು ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರೂ ಆಗಮಿಸಿ ಕೋರಂ ಅಂದರೆ 16 ಜನದಲ್ಲಿ 8 ಜನರು ಹಾಜರಾದ ನಂತರ ನಾವು ಇದನ್ನು ಸ್ವೀಕರಿಸಿ ಹಿಂಪಡೆಯಲು 15 ನಿಮಿಷಗಳ ಕಾಲಾವಕಾಶವನ್ನು ನೀಡಿದ್ದೇವೆ. ತದನಂತರ ಶ್ರೀನಿವಾಸ್ ಎನ್ ಅವರನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನಾಗಿ ಘೋಷಿಸಿದ್ದೇವೆ, ಉಪಾಧ್ಯಕ್ಷರಾಗಿ ಘೋಷಿಸಿದ್ದೇವೆ.
ಅಧ್ಯಕ್ಷರ ಒಂದು ರಾಜೀನಾಮೆ ಕೊಟ್ಟರೆ ತೆರವಾಗಿತ್ತು. ಆ ತೆರವಾಗಿರೋ ಸ್ಥಾನಕ್ಕೆ ನನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿರ್ತಾರೆ. ಆ ಅಭ್ಯರ್ಥಿ ಆಯ್ಕೆ ಮಾಡಿದ ತಕ್ಷಣ ಒಂದು ವಿಜೇತರಾಗಿ ಒಂದು ಆಯ್ಕೆ ಆಗಿರುತ್ತೇನೆ. ಮತ್ತು ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿಗಳಾದ ಎಲೆಕ್ಷನ್ ಚುನಾವಣಾಧಿಕಾರಿಗಳಾಗಿ ಒಳ್ಳೆ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಒಂದು ಕೃತಜ್ಞತೆ, ನಮ್ಮ ಇಲಾಖೆಯಿಂದ ಆಫೀಸ್ ಕಡೆಯಿಂದ ಒಂದು ಕೃತಜ್ಞತೆಗಳು. ಅದೇ ರೀತಿ ನಮ್ಮೂರಿನ ಮೊದಲನೇದಾಗಿ ನಮ್ಮೂರಿನ ಏನೇ ಇವತ್ತು ಮತದಾರರು ಏನಿದ್ದಾರೆ ಅವರು ಗೆಲ್ಲಿಸ್ಕೊಟ್ಟು ಆಯ್ಕೆ ಮಾಡಿ ಕಳಿಸುವಂಥ ಒಂದು ಸಮಯ ಏನಿದೆ, ಆ ಸಮಯ ಈಗ ಏನು ಅಲ್ಲಿಂದ ಡೆಲ್ಲಿವರೆಗೂ ಅಂತಾರೆ, ಮತ್ತು ಡೆಲ್ಲಿನೇ ಇರ್ಬೋದು ನನಗೆ ಇದು. ಬಟ್ ಈ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸ್ಥಾನ ಸ್ವೀಕರಿಸಬೇಕಂದ್ರೆ ನಮ್ಮೂರಿನ ಕಾರ್ಯಕರ್ತರು ಮತ್ತು ನನ್ನ ಸಂಬಂಧಪಟ್ಟಂಥ ಆಗ್ತಂಥ ಒಂದು ಮತದಾರರು ಎಲ್ಲ ನನ್ನ ಯುವಕರು ಎಲ್ಲ ನಮ್ಮ ಇವರು ಅವ್ರಿಗೆಲ್ಲ ನನ್ನ ಕಡೆಯಿಂದ ಕೃತಜ್ಞತೆಗಳು. ಮತ್ತು ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ನನ್ನ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರಿಗೂ, ಅದೇ ನಾಗಸಮ್ಮಣ್ಣವರು, ರಾಜಪ್ಪಣ್ಣ ಸದಸ್ಯರಾಗಿರ್ಬೋದು, ನಾಗರಾಜಣ್ಣ ಮಾಜಿ ಅಧ್ಯಕ್ಷರಾಗಿರ್ಬೋದು, ಮಂಜಣ್ಣವರು, ಮುನ್ರಾಜಣ್ಣವರು ಮತ್ತು ಇತರೆ ಎಲ್ಲ ಈಶ್ವರಣ್ಣ ಆಗ್ಬೋದು, ಮತ್ತು ಚಂದ್ರಣ್ಣವ್ರು ಆಗ್ಬೋದು, ಮುನ್ಕೃಷ್ಣಣ್ಣ ಮಾಜಿ ಅಧ್ಯಕ್ಷ ಮುನ್ಕೃಷ್ಣಣ್ಣ, ಶಂಕರಣ್ಣ ಆಗ್ಬೋದು, ಮತ್ತು ಇತರೆ ಜಯಣ್ಣವರು ಮತ್ತು ಇತರೆ ಎಲ್ಲ ನಮ್ಮ ಹಿರಿಯರು ಮುಖಂಡರು ನನಗೆ ಮಾರ್ಗದರ್ಶನ ಕೊಟ್ಟು ಏನು ನೀವೇ ತೆರವಾಗಿರೋ ಸ್ಥಾನ ನೀನಾಗಿರೋ ಸೂಕ್ತ ಅಂತೇಳಿ ಒಂದು ಆಯ್ಕೆ ಮಾಡಿ ನಾನು ಕಳಿಸ್ಕೊಟ್ಟಿದ್ದಾರೆ. ಎಲ್ಲ ಸದಸ್ಯರು ಒಳಪಡ್ತಾ ನನ್ನ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತಾ ಒಂದು ನನ್ನ ಮಾತುಗಳನ್ನು ಹೇಳಿ.